ಹೇಳ್ತಾ ಇದ್ದಾನೆ ಮುಂದೆ.
ಎನ್ನ ಯೋಗದ ಮಾಯೆ ತಾನೇ ಭಿನ್ನವಾಗಿಹುದೆಂತೆನಲು ಸಂಪನ್ನಧರೆ ಜಲವು ಅನಲ ಮಾರುತ ನಭ ಮನೋಬುದ್ಧಿ ಉನ್ನತದ ಅಹಂಕಾರವು ಈ ಪರಿ ತನ್ನಲೆಂಟಾಗಿಹುದು ಗುಣಸಂಪನ್ನದಿಂ ಗುಣಸಂಪನ್ನದಿಂ ಮೆರೆವುದು ಚರಾಚರ ನಾಮರೂಪದಲ್ಲಿ.
ಪರಮಾತ್ಮ ಅಂತಂದರೆ ವಿಭೂತಿ, ಬಲ, ಶಕ್ತಿ, ಐಶ್ವರ್ಯವೇ ಮೊದಲಾದಂತಹ ಗುಣಗಳಿಂದ ಪರಿಪೂರ್ಣನಾಗಿರುವಂಥವನು, ಸಂಪನ್ನನಾಗಿರುವಂಥವನು. ಇಂತಹ ಪರಮಾತ್ಮ ಅವನು ಯಾವ ಪ್ರಕೃತಿ ಇದೆ, ನಿರ್ಮಾಣ ಮಾಡುವಂತಹ ಯಾವ ಪ್ರಕೃತಿ ಇದೆ, ಆ ಪ್ರಕೃತಿಗೆ ತನ್ನದೇ ಆದಂಥ ಒಂದು ವಿಶೇಷವಾದಂಥ ಮಾಯೆ. ಮಾಯೆ ಅಂತಂದರೆ ಅದರ ಮೇಲೆ ನೇರವಾಗಿ ಅದನ್ನು ಕಾಣದಂತೆ ಮೇಲಿನಿಂದ ಒಂದು ರೀತಿಯಂಥ ಒಂದು ತೆರೆಯಾಗಲಿ ಅಥವಾ ಏನೋ ಒಂದು ಪರಿಪೂರ್ಣ ದೃಷ್ಟಿ ಕಾಣದ ರೀತಿಯ ವ್ಯವಸ್ಥೆಯನ್ನು ಮಾಡಿರ್ತಾನೆ. ಹಾಗಾಗಿ ಜನರು ಅಥವಾ ಯಾರು ಸಾಧನೆ ಮಾಡ್ತಾರೆ ಇವರಿಗೆ ಏನಾಗ್ತದೆ ಅಂತಂದರೆ, ಯಾವುದು ಪರಿಪೂರ್ಣ ಇರುವಂಥದ್ದು, ಇದು ಪರಮ ಪರಮಾತ್ಮನೋ ಅಥವಾ ಅದಕ್ಕಿಂತ ಹೊರತಾಗಿರುವಂತಹ ಶಕ್ತಿಯೋ ಎಂಬುದನ್ನು ಅವನು ಅರ್ಥ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಪರಮಾತ್ಮನ ಪ್ರಕೃತಿ ಎಂಬಂಥದ್ದು ಪೃಥ್ವಿ, ಅಪ್, ತೇಜೋ, ವಾಯು, ಆಕಾಶ ಅಂತ ಐದು ವಿಧವಾದಂತಹ ಈ ಪಂಚಭೂತಗಳೇನಿವೆ, ಈ ಪಂಚಭೂತಗಳಿಂದ ನಿರ್ಮಾಣ ಮಾಡಲ್ಪಟ್ಟಂತಹದ್ದು ಮನು ಜೀವ ಪ್ರ ಮತ್ತು ಸಮಸ್ತ ವಿಶ್ವವೂ ಕೂಡ. ಇದಕ್ಕೆ ಇದಕ್ಕೆ ಅನುಗುಣವಾಗಿ ಇದಕ್ಕೆ ಸಂಬಂಧದಿಂದ ಇದರ ಸಂಬಂಧದಿಂದ ಬೇರೆ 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 ರೀತಿಯಾದಂತಹ ವ್ಯವಸ್ಥೆಗಳು ಉಂಟಾಗ್ತಾ ಬಂತು. ಸಂಪನ್ನ ಧರೆ ಅಂದರೆ ಭೂಮಿ, ಸಂಪದ್ಭರಿತವಾಗಿರುವಂತಹದ್ದು, ಜಲ ನೀರು, ಅನಲ, ಮಾರುತ, ನಭ ಮತ್ತು ಅದಕ್ಕೆ ಬೇಕಾದಂಥ ಮನೋಬುದ್ಧಿ, ಅಹಂಕಾರ ಇತ್ಯಾದಿ ಈ ಶಕ್ತಿಗಳು. ಇಲ್ಲಿ ಭೂಮಿ, ನೀರು, ಬೆಂಕಿ, ಇನ್ನು ಗಾಳಿ, ಆಕಾಶ, ಇವುಗಳ ಜೊತೆಗೆ ಮನಸ್ಸು ಮತ್ತು ಬುದ್ಧಿ ಹಾಗೂ ಅಹಂಕಾರ ಎಂಬಂಥದ್ದು ಇಷ್ಟು ಸೇರಿಕೊಂಡು ಈ ಪರಿ ತನ್ನಲೆಂಟಾಗಿಹುದು ಗುಣಸಂಪನ್ನದಿಮ್ಮೆರೆಯುವುದು. ಹಾಗಾಗಿ ಈ ಎಂಟು, ಇದನ್ನು ಮನೋಬುದ್ಧಿ ಅಹಂಕಾರ ಎಂಬಂತಹದ್ದನ್ನು ಮನುಷ್ಯನ ಅಥವಾ ಜೀವದ ಅಹಂ ಅಂತರಂಗದಲ್ಲಿರುವಂಥದ್ದೆಂತಲೂ, ಈ ಐದು ವಿಚಾರಗಳನ್ನು ಅಥವಾ ಮನೋ ಇದು ಭೂಮಿ ಪೃಥ್ವಿ ತೇಜೋವಾಯು ಎಂಬಂತಹ ಪಂಚ ಪ್ರಕೃತಿಗಳನ್ನು ಅನುಭವಿಸುವಂಥದ್ದು ಬಹಿರಂಗವಾದ ಬಹಿರಂಗವಾಗಿರುವಂಥದ್ದು ಎಂ ಎಂಬುದಾಗಿ ಹೇಳ್ತಾರೆ. ಅಂತಃಕರಣ ಬಹಿರಂತಃಕರಣ ಅಂತೇಳಿ ಹೇಳ್ತಾರೆ ಇವುಗಳನ್ನು. ಹಾಗಾಗಿ ಈ ಗುಣ ಗುಣಗಳನ್ನೆಲ್ಲ ಸೇರಿಸಿಕೊಂಡು ಚರಾಚರ ನಾಮರೂಪದಲ್ಲಿ ಮೆರೆಯುವುದು ಗುಣಸಂಪನ್ನದಿಂ. ಈ ಗುಣಗಳನ್ನೆಲ್ಲ ಸೇರಿಸಿ ಮನೋಬುದ್ಧಿ ಅಹಂಕಾರ ಇವುಗಳನ್ನೆಲ್ಲ ಸೇರಿಸಿಕೊಂಡು ಪಂಚಭೂತಗಳು ಕೂಡ ಸೇರಿಸಿಕೊಂಡು ಚರಾಚರ ನಾಮರೂಪದಲ್ಲಿ ಬೆಟ್ಟ ಇರ್ಬೋದು ಅಥವಾ ಜೀವ ಇರಬಹುದು ಅಥವಾ ಇನ್ನೇನಾದರೂ ಇರ್ಬೋದು, ಸಮುದ್ರ ಇರಬಹುದು, ಆಕಾಶ ಇರ್ಬೋದು, ಈ ಬೇರೆ ಬೇರೆ ರೂಪದಲ್ಲಿ ಕಾಣುವಂತೆ ಎಲ್ಲವನ್ನು ಕಾಣ್ತಾ ಇದಕ್ಕೆ ನನ್ನ ಯೋಗದಿಂದ ಉಂಟಾದಂತಹ ಪರಮಾತ್ಮನ ಯೋಗದಿಂದ ಉಂಟಾದಂತಹ ಮಾಯೆಯೇ ಕಾರಣ ಎಂಬುದಾಗಿ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾನೆ. ಹೀಗೆ ಎಂಟಾಗಿ ತೋರುವಂತಹ ಈ ಪ್ರಕೃತಿಯನ್ನು ಅದರಲ್ಲಿ ಪರಾಪ್ರಕೃತಿ ಮತ್ತು ಅಪರಾಪ್ರಕೃತಿ ಎಂಬುದಾಗಿ ಎರಡು ರೀತಿಯನ್ನು ಹೇಳ್ತಾರೆ. ಪರಾಪ್ರಕೃತಿ ಇದರಿಂದ ದೀಪಿಸುತ್ತ ಬೇರೆ ನಿಸತೋರುಗು ಜೀವರೂಪದಲ್ಲಿ ಅಂತೇಳಿ ಹೇಳ್ತಾನೆ. ಈ ಪರಾಪ್ರಕೃತಿ ಅಂತಂದರೆ ಈ ಪಂಚಭೂತಗಳಿಂದ ಉಂಟಾದಂಥದ್ದು, ಮನೋಬುದ್ಧಿ ಅಹಂಕಾರ ಇವೆಲ್ಲ ಸೇರಿದಂಥ ಅಂತಃಕರಣದಿಂದ ಉಂಟಾಗಿರುವಂಥದ್ದು, ಇವುಗಳೆಲ್ಲವನ್ನೂ ಕೂಡ ಸೇರಿಸಿಕೊಂಡು ಇದು ಮತ್ತು ಬೆಳೆಯುತ್ತಾ ಪ್ರಜ್ವಲಿಸುತ್ತಾ ಏನಾಗ್ತದೆ ಅಂತಂದರೆ ಜೀವರೂಪದಲ್ಲಿ ತೋರುವು. ಒಂದು ಜೀವ ಬರಬೇಕು ಅಂತಂದರೆ, ಜೀವ ಉಂಟಾಗಬೇಕು ಅಂತಂದರೆ ಅದಕ್ಕೆ ಇದೆಲ್ಲವನ್ನು ಸೇರಿಸ್ಕೊಳ್ಬೇಕಾಗಿ, ಬರೇ ಭೂಮಿಯಿಂದ ಜೀವ ಆಗೋದಿಲ್ಲ, ಬರೇ ಆಕಾಶದಿಂದ ಆಗೋದಿಲ್ಲ, ಇವೆಲ್ಲವೂ ಸೇರಿಕೊಂಡು ಯಾವ ಆಳಿತ ಪ್ರಮಾಣದಲ್ಲಿ ಅಂತಂದರೆ ನಾರಿಕೇಳ ಪಾಕವೇ ಆಗಿರಬೇಕದು. ಯಾಕಂದರೆ ಸರಿಯಾಗಿಲ್ಲದೇ ಇದ್ದರೆ ವಿಕಲಾಂಗರು ಜನಿಸ್ತಾರೆ ಅಥವಾ ಇನ್ನೇನೋ ಆಗ್ತದೆ. ಮಾವಿನ ಮರದಲ್ಲಿ ಬೇವಿನ ಕಾಯಿ ಬಂದರೂ ಬರಬಹುದು ಸರಿ ಇಲ್ಲ ಅಂತಂದರೆ. ಸರಿಯಾದರೆ ಬೇವಿನ ಮರದಲ್ಲಿ ಬೇವಿನಕಾಯಿಯೇ ಬರಬೇಕು. ಒಂದು ಹಕ್ಕಿ ಮೊಟ್ಟೆ ಇಟ್ಟರೆ ಅದರದ್ದೇ ಆದಂಥ ರೀತಿಯಲ್ಲೇ ಬರಬೇಕು. ನೋಡಿ ಎಷ್ಟು ವಿಚಿತ್ರ. ಮನುಷ್ಯನಿಗೆ ಜನಿಸುವಂಥವನು ಮನುಷ್ಯನ ಆ ರೀತಿಯಲ್ಲೇ ಇರಬೇಕು, ಪ್ರಾಣಿಗಳಿಗೆ ಜನಿಸುವಂಥದ್ದು ಪ್ರಾಣಿಗಳ ರೀತಿಯಲ್ಲೇ ಇರಬೇಕು. ಹಾವು ಅದು ಮೊಟ್ಟೆ ಒಡೆದು ಬರುವಾಗ ಅದೇ ತಾಯಿಯ ರೀತಿಯೋ ಅದು ಏನೋ ಇರಬೇಕಷ್ಟೇ ಹೊರತು ಬೇರೆ ರೂಪದಲ್ಲಿ ಬಂದರೆ ಅದೆಲ್ಲ ಈ ಪ್ರಕೃತಿಯ ವಿಕಲ್ಪಗಳು ಅಥವಾ ವಿಕಾರಗಳು ಅಂಥೇಳಿ ಅನ್ನಿಸ್ತವೆ. ಇವಕ್ಕೆಲ್ಲ ಕಾರಣ ಪರಮಾತ್ಮನು ಕೊಡುವಂತಹ ಈ ಪಂಚಭೂತಗಳು, ಈ ಅಂತಃಕರಣಗಳು, ಮನೋಬುದ್ಧಿ ಅಹಂಕಾರ ಹಾಗೂ ಇನ್ನಿತರ ಈ ಶಕ್ತಿಗಳಿಂದಾಗಿ ಬರುವಂಥದ್ದು.
ಹಾಗಾಗಿ ಅಪರ ಪ್ರಕೃತಿ ಎಂಬಂಥದ್ದು ತದ್ರೂಪದಿಂದ ಈ ಸಕಲ ಜಗವನ್ನು ವ್ಯಾಪಿಸಿ, ಈ ಪರಾಪ್ರಕೃತಿ ಮತ್ತು ಅಪರಾಪ್ರಕೃತಿ ಎರಡೂ ಕೂಡ ಸಮಸ್ತ ಲೋಕವನ್ನು ಕೂಡ ಆವರಿಸಿಕೊಂಡಿರ್ತದೆ. ಇವುಗಳ ಮೂಲಕವಾಗಿ ಜೀವಜಾಲಗಳು ಬೆಳೀತಾ ಹೋಗ್ತವೆ ಅಂತೇಳಿ ಹೇಳ್ತಾ, ಸಮಸ್ತವಾಗಿರುವಂತಹ ಈ ಚರಾಚರಗಳು ಏನಿವೆ, ಚರ ಅಂತಂದರೆ ಇದು ಯಾವುದು ಚಲನೆ ಇರುವಂಥದ್ದು, ಅಚರ ಅಂತಂದರೆ ಬೆಟ್ಟದ ರೀತಿಯಲ್ಲಿ ಒಂದೇ ಕಡೆ ಇರುವಂಥದ್ದು. ಹೀಗೆ ಈ ಚರಾಚರಗಳಿಗೆ ಅದು ನೇರವಾಗಿರಬೇಕು, ಅದು ಸುಂದರವಾಗಿರಬೇಕು. ಸಸಿನೆ ಅಂದರೆ ಸುಂದರ, ಸುದೃಢ ಎಂಬಂಥ ಅರ್ಥ ಬರ್ತದೆ. ಇವಕ್ಕೆ ಈ ಎರಡು ಪ್ರಕೃತಿಯೇ ಲೇಸು ಕಾರಣ ಎಂದು ನಿರ್ಧರಿಸುವುದು, ಇದನ್ನು ನೀನು ತಿಳ್ಕೋ ಎಂಬುದಾಗಿ ಒಂದನೇ ಪಾಠವನ್ನು ಅರ್ಜುನನಿಗೆ ಜ್ಞಾನ ವಿಜ್ಞಾನ ಯೋಗದಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಹೇಳುತ್ತಾ ಈ ಸಮಸ್ತ ಜಗಕ್ಕೆ ಜನನ ನಿವಾಸವದರಿಂ, ಹಾಗಾಗಿ ಒಟ್ಟು ಈ ಪ್ರಪಂಚದ ಹುಟ್ಟಿಗೆ ಇವೆಲ್ಲವೂ ಕಾರಣವಾಗ್ತದೆ. ಅದರ ನಂತರದಲ್ಲಿ ಬಳಿಕ ವಿನಾಶ ಕಾರಣವಾಗಿಹೆನು ಕಲಿಪಾರ್ಥ ಕೇಳು. ಹೀಗೆ ಹುಟ್ಟುವಂತಹದ್ದು ನನ್ನ ಈ ಎಂಟು ವಿಧವಾದಂತಹ ಈ ಪ್ರಕೃತಿಯಿಂದ ಕೊನೆಗೆ ನಾಶ ಆಗಬೇಕು ಅಂತಂದರೆ ಅದಕ್ಕೂ ಕೂಡ ಅದೇ ಕಾರಣ ಆಗ್ತದೆ, ನಾನೇ ಕಾರಣ ಆಗ್ತೇನೆ ಅದಕ್ಕೆ ಎಂಬುದಾಗಿ ಇಲ್ಲಿ ಹೇಳುತ್ತಾ, ನನ್ನಿಂದಾಗಿ ಎನ್ನ ದೆಸೆಯುಂ ನೆಲೆಗೆ ಬೇರೊಂದು ಅಧಿಕವಿಲ್ಲ, ನನಗಿಂತ ಹೊರಗಾಗಿ, ನನಗೆಲ್ಲಂದ್ರೆ ಇಲ್ಲಿ ವೈಯಕ್ತಿಕವಾಗಿ ಕೃಷ್ಣನ ಒಬ್ಬನನ್ನೇ ಹೇಳುವಂಥದ್ದಲ್ಲ, ಪರಮಾತ್ಮ ಶಕ್ತಿಗಿಂತ ಹೆಚ್ಚಾಗಿರುವಂಥದ್ದು ಇನ್ನು ಯಾವುದೂ ಇಲ್ಲ. ಹೇಗೆ ಅಂತಂದರೆ, ನಾನು ಒಂದು ಹಾರದ ದಾರದ ರೂಪದಲ್ಲಿ ಇರ್ತೇನೆ. ಸೂತ್ರೇ ಮಣಿಗಣ ಇವ ಅಂತೇಳಿ ಹೇಳ್ತಾರೆ. ಒಂದು ಮಣಿಗಳನ್ನು ಪೋಲಿಸುವಂತಹ ಯಾವ ಹಾರ ಇದೆ, ಮಣಿಗಳನ್ನು ತೆಗೆದು ತೆಗೆದು ಬೇರೆ ಮಾಡ್ತಾರೆ, ಆದರೆ ಹಾರ ಆ ದಾರವನ್ನು ಏನು ಮಾಡುವುದಿಲ್ಲ. ಆ ದಾರದ ಉಪಾಧಿಯಲ್ಲಿ ಇರ್ತೇನೆ, ಪರಮಾತ್ಮ ಇರ್ತಾನೆ. ಛಲವೆನಿಸುವ ಗುಣಗಳಿಂದ ಅದು ಅಚರವಾಗಿರುವಂಥದ್ದು, ಮಣಿ ಬೇಕಾದ ತೆಗೆದು ಅದು ಚರವಾಗಿರುವಂಥದ್ದು. ಹೀಗಾಗಿ ಈ ಗುಣಗಳಿಂದ ಇವೆಲ್ಲ ಅನೇಕ ಈ ಲೋಕಗಳು, ಎಷ್ಟೋ ಲೋಕಗಳ ಇದನ್ನು ಹೇಳ್ತಾರೆ. ಅಧೋಲೋಕ, ಊರ್ಧ್ವಲೋಕ ಅಂತ ಹೇಳ್ಕೊಂಡು ಏಳು ಏಳು ಹದಿನಾಲ್ಕು ಅಂತೇಳಿ ಹೇಳ್ತಾರೆ. ಅದಕ್ಕಿಂತ ಹೊರತಾಗಿ ಇನ್ನೂ ಏನೇನಿದೆ, ಇವತ್ತಿನ ನಮ್ಮ ವಿಜ್ಞಾನಿಗಳು ಕೂಡ ಬೇರೆ ಬೇರೆ ಲೋಕಗಳನ್ನು ಕಂಡು ಹಿಡಿತಾ ಇದ್ದಾರೆ. ಹೀಗೆ ಹಲವು ಜಗವೂ ಎನ್ನಲ್ಲಿ ಪರಿವಿಡಿಯಲಿ ನೆಲೆಸಿ ಮೆರೆಯುತ್ತಿಹುದು. ಆದರೆ ಏನೇ ಇರಲಿ, ಎಷ್ಟೇ ಜಗತ್ತೇ ಇರಲಿ, ಏನೇ ಇರಲಿ, ಅವೆಲ್ಲವೂ ಕೂಡ ನನ್ನಲ್ಲಿ ಐಕ್ಯವಾಗಿರುವಂಥದ್ದು ಹೊರತು ನನ್ನನ್ನು ಹೊರತುಪಡಿಸಿ ಯಾವುದೂ ಇಲ್ಲ. ಹೀಗಾಗಿ ಸೂತ್ರದಲ್ಲಿ ಮಣಿನಿಕರದಂದದಲ್ಲಿ, ಈ ಮಣಿಗಳು ಅಂತಂದರೆ ಬೇರೆ ಬೇರೆ ಲೋಕಗಳು, ಪರಮಾತ್ಮ ಇಲ್ಲಿ ಆ ಮಣಿಗಳನ್ನು ಜೋಡಿಸುವ ದಾರದೋಪಾದಿಯಲ್ಲಿ ಇದ್ದಾನೆ ಎಂಬುದಾಗಿ ಅರ್ಜುನನಿಗೆ ಹೇ ಹೇಳ್ತಾ ಇದ್ದಾನೆ. ಇನ್ನು ಮುಂದೆ ತಾನು ಯಾವ ಯಾವ ಶಕ್ತಿಗಳಲ್ಲಿ ವ್ಯಾಪಿಸಿಕೊಂಡಿದ್ದೇನೆ, ಹೇಗೆ ಹೇಗೆ ವ್ಯಾಪಿಸಿಕೊಂಡಿದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ.
ಉದಕದಲ್ಲಿ ರಸ ರವಿಶಶಿಗಳಲ್ಲಿ ಸದಮಲಪ್ರಭೆ ಸಕಲ ಶ್ರುತಿಗಳ ಮೊದಲೊಳು ಓಂಕಾರ ಸ್ವರೂಪನು ಓಂಕಾರ ಸ್ವರೂಪನು. ಗಗನದಲ್ಲಿ ಶಬ್ದವುದವದಿ ಮನುಜರುಳು ಪೌರುಷ ಪದವಿ ತಾನಾಗಿಹೆನು. ಕುಂತಿ ಸುದತಿಯಾತ್ಮಜ ಕೇಳು ಸರ್ವಾತ್ಮಕನು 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 ನಾನೆಂದ.
ಮುಂದಿನ ಪದ್ಯವನ್ನು
ಮುಂದಿನ ಹಾಡಲ್ಲ.
ಭೂಮಿಯಲ್ಲಿ
ಭೂಮಿಯಲಿ ಪಾವನದ ಪರಿಮಳವೂ ಆ ಮಹಾಗ್ನಿಯೊಳ್ ಅಮಲ ತೇಜವೂ ಈ ಮನುಜರೊಳಗೆ ಅಖಿಲ ಪ್ರಾಣಿಗಳೊಳಗೆ ಜೀವನವೂ ಆ ಮಹಾಮುನಿಗಳಲ್ಲಿ ತಪಸ್ಸಿನ ಸೀಮೆ ನಾನಾಗಿಹೆನು. ತಪಸ್ಸಿನ ಸೀಮೆ ನಾನಾಗಿಹೆನು ಕೇಳಲೇ. ಭೂಮಿ ಪಾಲರೊಳದಿಕ ಪಾಂಡುಕುಮಾರ ನೀನೆಂದ. ಆ
ಮ ಕೇಶವಮೂರ್ತಿಗಳು ಅಧ್ಯಾಪಕರು, ಪ್ರಿನ್ಸಿಪಾಲರಾಗಿ ನಿವೃತ್ತರಾದವರು. ಅವರಿಗೆ ಗೊತ್ತಿರ್ತದೆ ಮಕ್ಕಳನ್ನು ಹೇಗೆ ಶಾಬಾಷ್ ಅಂತ ಹೇಳಬೇಕು ಅಂತ.
ಯಾಕಂದರೆ ಮಕ್ಕಳಿಗೊಂದು ಶಾಬಾಷಿಗಿರಿ ಕೊಟ್ಟುಬಿಟ್ರೆ ಇನ್ನೂ ಉತ್ಸಾಹದಿಂದ ಕರೀತಾರೆ. ಹಾಗೆ ಇಲ್ಲಿ ಭೂಮಿಪಾಲರೊಳ್ ಅಧಿಕ ಪಾಂಡುಕುಮಾರ ನೀನು, ಅರ್ಜುನನು ನೀನು ಹುರಿದುಂಬಿಸ್ತಾ ಇದ್ದ, ನೀನು ಅಸಾಮಾನ್ಯ, ಇಡೀ ಈ ಪ್ರಪಂಚದ ಶ್ರೇಷ್ಠ ರಾಜರುಗಳಿಗಿಂತಲೂ ಕೂಡ ಅತಿ ಶ್ರೇಷ್ಠನಾಗಿರುವಂಥವನು ಅರ್ಜುನ ನೀನು. ಕೇಳು, ನಾನು ಎಲ್ಲೆಲ್ಲಿದ್ದೇನೆ, ಹೇಗೆ ನಾನು ಸರ್ವಾತ್ಮಕನಾಗಿದ್ದೇನೆ ಎಂಬ ವಿಚಾರವನ್ನು ಕೇಳು ಅಂತೇಳಿ ಹೇಳ್ತಾ ಇದ್ದಾನೆ. ಉದಕದಲ್ಲಿ ರಸ, ನೀರು, ನೀರಿಗೆ ಸರಿಯಾದ ಕನ್ನಡ ಶಬ್ದ ಅಂತಂದರೆ ಹೆಸರು ಅಂತೇಳಿ ಹೇಳ್ತಾರೆ ನಮ್ಮ ಪಾವಗಡ ಪ್ರಕಾಶರಾಯರು. ನಾನು ಧರ್ಮಸ್ಥಳದಲ್ಲಿ ಕೇಳಿದ್ದೆ, ಅವರು ಸಭೆಗೆ ಕೇಳಿದರು, ನೀರಿಗೆ ಶುದ್ಧ ಕನ್ನಡ ಶಬ್ದ ಯಾವುದು ಅಂತೇಳಿ.
ಹೌದು, ಎಸ್ ಎಸ್.
ಜೀವನ ಅಂತಲೂ ಇದೆ, ಆದರೆ ಜೀವನ ಸಂಸ್ಕೃತ ಬರ್ತದೆ. ಇದು ಹೆಸರು ಯಾಕೆ ಅಂತಂದರೆ ರನ್ನ ಉಪಯೋಗ ಮಾಡ್ತಾರೆ. ಹೆಸರ ನಿಡುಗ ಅಕ್ಕಿಗರ್ಚುವ ಬೆಸನಂ ಬೆಸನಕ್ಕೂ ನಿನಗೆ ಆರಿತ್ತರೆಲೋ ನಿನಗೀ ಬೆಸನಂ ಅಂತಲ್ಲಿ ಭೀಮನನ್ನು ಛೇಡಿಸುವಲ್ಲಿ ಅಲ್ಲಿ ಇದು ಬರ್ತದೆ.
ಆಮೇಲೆ ಅಕ್ಕಿ ಇಡಬೇಕಾದ್ರೂ ಹೇಳ್ತಾರೆ, ಹೆಸರಿಟ್ಟಿದ್ದೀನಿ ಅಂತ ಹೇಳ್ತಾರೆ, ನೀರಿಟ್ಟಿದ್ದೀನಿ, ನೀರಿಟ್ಟಿದ್ದೀನಿ.
ಹಾಗಾಗಿ ಹೌದು, ನಮ್ಮಲ್ಲೂ ಹಾಗೆ ಹೇಳ್ತಾರೆ. ಹೌದು ಹೌದು, ಅನ್ನಕ್ಕೆ ಹೆಸರಿಟ್ಟು ಬಂದೀಯಾ ಅಂತ ಕೇಳ್ತಾರೆ.
ಹೌದು ಹೌದು.
ಹೌದು. ಹಾಗಾಗಿ ಉದಕ, ನೀರಿನಲ್ಲಿರುವಂತಹ ಆ ದ್ರವ್ಯ ಏನಿದೆ, ರಸ ಏನಿದೆ, ಅದು ನಾನಾಗಿದ್ದೇನೆ. ಸೂರ್ಯಚಂದ್ರರಲ್ಲಿರುವಂತಹ ಪ್ರಭೆಯೂ ಕೂಡ ನಾನೇ ಆಗಿದ್ದೇನೆ. ಶ್ರು ಸಕಲ ಶ್ರುತಿಗಳ ಮೊದಲೊಳ್ ಓಂಕಾರ ಸ್ವರೂಪನು, ಎಲ್ಲದಕ್ಕಿಂತ ಮೊದಲು ಎಲ್ಲ ಈ ಶ್ರುತಿಗಳಲ್ಲಿ ಇರುವಂತಹದ್ದು ವೇದಾದಿ ಮೌಲ್ಯಗಳಲ್ಲಿ ಏನಿದೆ ಇವುಗಳಲ್ಲಿ ಓಂಕಾರ ಸ್ವರೂಪನಾಗಿರುವಂತಹ ನಾನು ಆಕಾಶದಲ್ಲಿ ಶಬ್ದ ರೂಪದಲ್ಲಿ ಇರ್ತಾನೆ. ಗಗನಃ ಖೇ ಶಬ್ದ ರೂಪದಲ್ಲಿ ಪುಣ್ಯೋಗಂಧ ಪೃಥಿವ್ಯಾಂಚ ತೇಜಶ್ಚಾಸ್ಮಿ ವಿಭಾವಸೌ ಅಂತೇಳಿ ಹೇಳ್ತಾ ತಪಶ್ಚಾಸ್ಮಿ ತಪಸ್ವಿಷು, ಹೀಗೆ ಇವುಗಳಲ್ಲಿ ನಾನಿದ್ದೇನೆ ಎಂಬುದಾಗಿ ಅವನು ಹೇಳ್ತಾನೆ. ಶಬ್ದ ಖೇ ಪೌರುಷಂ ದೃಶು, ಆಕಾಶದಲ್ಲಿ ಶಬ್ದರೂಪದಲ್ಲಿ ಇರ್ತೇನೆ. ಇನ್ನು ಪುರುಷ ಪುರುಷ ಅಂತೇಳಿ ಹೇಳ್ತಾರೆ. ಬರೇ ಪುರುಷರು ಮಾತ್ರ ಅಲ್ಲ, ಪರಾಕ್ರಮಿಗಳಾಗಿರುವಂಥ ಸ್ತ್ರೀಯರು ಇದ್ದಾರೆ. ಯಾಕಂದರೆ ಬರೇ ಪುರುಷ ಪ್ರ ಪಕ್ಷಪಾತಿಗಳಾಗಿ ಹೇಳಬಾರದು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಯಾರು ಪರಾಕ್ರಮಿಗಳಾಗಿದ್ದಾರೆ ಅವರಲ್ಲಿರುವಂತಹ ಪರಾಕ್ರಮ ಪೌರುಷ ಏನಿದೆ, ಪೌರುಷ ಇರುವುದರಿಂದ ಪುರುಷ ಅಂಥೇಳಿ ಬರ್ತದೆ, ವಿಶೇಷಣವಾಗಿ ಬರ್ತದೆ ಅದು. ಆದರೆ ಇಲ್ಲಿ ಈ ಪರಾಕ್ರಮ ಎಂಬಂಥದ್ದು ಯಾರ್ಯಾರಲ್ಲಿದೆ ಅದೆಲ್ಲವೂ ಕೂಡ ನಾನೇ ಎಂಬುದಾಗಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಭೂಮಿಯಲ್ಲಿ ಪಾವನದ ಪರಿಮಳ, ಸುಗಂಧ ಎಲ್ಲಿ ಇರ್ತದೆ ಅಂತಂದರೆ ಅಲ್ಲಿ ಪರಮಾತ್ಮ ಇದ್ದಾನಂತಲೇ ಲೆಕ್ಕ.
ಆಮೇಲೆ ಅಗ್ನಿಯಲ್ಲಿರುವಂತಹ ತೇಜಸ್ಸು ಅಥವಾ ಶಾಖ ಏನಿದೆ, ಹಾಗೆಯೇ ಮನುಷ್ಯರಲ್ಲಿ ಇನ್ನಿತರ ಪ್ರಾಣಿಗಳಲ್ಲಿರುವಂತಹ ಜೀವನ, ಜೀವನ ಅಂತಂದರೆ ಉಸಿರಾಟ. ಈ ಉಸಿರಾಟ ಪರಮಾತ್ಮನ ಶಕ್ತಿಯಿಂದಾಗಿರುವಂತಹದ್ದು, ಪರಮಾತ್ಮನೇ ಎಂಬುದಾಗಿ ಭಾವಿಸ್ಕೋ. ಮುನಿಗಳಲ್ಲಿರುವಂತಹ ತಪಸ್ಸಿನ ಶಕ್ತಿಯು ನಾನಾಗಿದ್ದೇನೆ. ಹೀಗೆ ಈ ರೀತಿಯಾಗಿ ಒಟ್ಟಿನಲ್ಲಿ ನಾನು ಎಲ್ಲವನ್ನೂ ಕೂಡ ವ್ಯಾಪಿಸಿಕೊಂಡಿರುವಂಥವನು ಅರ್ಜುನ, ತಿಳಿದುಕೋ ಇದನ್ನು ಅಂತೇಳಿ ಹೇಳ್ತಾ ಬುದ್ಧಿವಂತರುಗಳಿಗೆ
ಎಲೆ ಧನಂಜಯ, ಬುದ್ಧಿವಂತರುಗಳಿಗೆ ಜ್ಞಾನ ಬುದ್ಧಿಯಾಗಿ ಹೇ ಸಲೆ ಮಹಾ ತೇಜಸ್ವಿಗಳಲಿಹ ತೇಜವಾಗಿ ಹೇನು ನೆಲೆಗೆ ನಾನೇ ಸಕಲ ಭೂತಂಗಳಿಗೆ ಜನನಕ್ಕೆ ನಿತ್ಯವಾದ ಸ್ಖಕಿತ ಕಾರಣ ರೂಪನೆಂದು ಅರಿ ಜನನಕ್ಕೆ ನಿತ್ಯವಾದ ಸ್ಖಕಿತ ಕಾರಣ ರೂಪನೆಂದರಿ ಎಂದನೂ ಅಸುರಾರೇ.
ಇದು ಸ್ಖಲಿತ ರೂಪ ಅಂತ ಆಗಬೇಕು.
ಆ ಪುಸ್ತಕದಲ್ಲಿ ಹಂಗೆ
ಸ್ಖಲಿತ,
ಆ ಪ್ರಾಸ
ಪ್ರಿಂಟಿಂಗ್ ಮಿಸ್ಟೇಕ್, ಸ್ಖಲಿತ ರೂಪ.
ತಪ್ಪು ಪ್ರಿಂಟ್ ಆಗಿದೆ,
ಪ್ರಾಸ
ಹೌದೌದು, ನಾ
ತಪ್ಪು ಪ್ರಿಂಟ್ ಆಗಿದೆ.
ಹೌದು ಹೌದು, ಅಂದರೆ ವಾದ
ಅಂದ್ಕೊಂಡೆ ಸ್ಖಲಿತ ಇರಬೇಕು ಅಂತ. ಹೌದು ಹೌದು ಹೌದು,
ನಿತ್ಯವಾದ ಅಸ್ಖಲಿತ,
ಅಸ್ಖಲಿತ ಅಂತ,
ಅಸ್ಖಲಿತ. ಹೌದು ಹೌದು
ಅಸ್ಖಲಿತ.
ಅಸ್ಖಲಿತ ಅಂತ ಆಗ್ತದೆ ಅದು.
ಹೌದು ಹೌದು. ನಾ ಬರ್ಕೊಂಡು ಅವಳು ಚೇಂಜ್ ಮಾಡಿದ್ದೀನಿ.
ಧನಂಜಯ, ಬುದ್ಧಿವಂತರಲ್ಲಿರುವಂತಹ ಜ್ಞಾನವೂ ನಾನಾಗಿದ್ದೇನೆ. ಆಮೇಲೆ ಯಾರು ತೇಜಸ್ಸುಗಳಾಗಿದ್ದಾರೆ, ಯಾರು ಮಹಾತ್ಮರುಗಳಾಗಿದ್ದಾರೆ, ಅವರಲ್ಲಿರುವಂತಹ ತೇಜಸ್ಸಾಗಲಿ, ಮಹಾತ್ಮ ಇರುವಂತಹ ಶಕ್ತಿಯಾಗಿ ಶಕ್ತಿಯಾಗಿರಲಿ, ಅದರಲ್ಲಿ ಪರಮಾತ್ಮನೇ ನೆಲೆಸಿದ್ದಾನೆ ಎಂಬುದಾಗಿ ನೀನು ತಿಳಿದುಕೋ. ಸಕಲ ಭೂತಂಗಳಿಗೆ ಜನನಕ್ಕೆ ನಿತ್ಯವಾದ ಅಸ್ಖಲಿತ ಕಾರಣ ರೂಪ. ಯಾವುದೇ ಜೀವಜಾಲ ಇರಲಿ, ಇಲ್ಲಿ ಭೂತಂಗಳಿಗೆ ಅಂತಂದರೆ ಯಾವುದೇ ಜೀವಜಾಲಗಳಿಗೆ, ಜೀವಿಗಳಿಗೆ ಅವುಗಳ ಹುಟ್ಟಿಗೆ ಕಾರಣೀಕರ್ತನಾಗಿರುವಂಥವನು ಪರಮಾತ್ಮ ಎಂಬುದಾಗಿ ನೀನು ತಿಳಿದುಕೊಂಡು ಕಾಮರಾ ಕಾಮರಾಗಾದಿಗಳು ಅಳಿದ ನಿಸ್ಸೀಮ ಬಲವಾಗಿಹೆನು. ಪರಮಾತ್ಮನಿಗೆ ಯಾವುದೇ ವಿಷಯವಾದಂತಹ ಕಾಮ ಆಗಲಿ ಅಥವಾ ಇನ್ನಿತರ ಬಯಕೆ ಆಗಲಿ ಆಸೆಯಾಗಲಿ ಯಾವುದೂ ಇಲ್ಲ. ಪತ್ರಂ ಪುಷ್ಪಂ ಫಲಂ ತೋಯಂ, ಒಂದು ಪತ್ರವನ್ನಿಟ್ಟರೂ ಸಾಕು, ಫಲವನ್ನಿಟ್ಟರೂ ಸಾಕು, ನಾನು ತೃಪ್ತನಾಗ್ತೇನೆ, ಭಕ್ತಿ ಮುಖ್ಯ ಎಂಬುದಾಗಿ ಕೃಷ್ಣ ಮುಂದೆ ಹೇಳ್ತಾನೆ.
ಅವನಿಗೆ ನೀರು ಹಾಕಿದ್ರೂ ಸಾಕು.
ಹಾಂ, ಹೌದು ಹೌದು, ಒಂದು ಉದ್ಧರಣೆ ನೀರು ಹಾಕಿದರೂ ಸಾಕು, ಕೃಷ್ಣ ಪ್ರೀತ್ಯರ್ಥಂ ಅಂತ ಹೇಳ್ಕೊಂಡು ಹೀಗೆ
ತೋಯಂ.
ನನಗೆ ಯಾವುದೇ ಇವರ ಇವುಗಳು ಅಂಟಿಕೊಂಡಿಲ್ಲ, ಆದರೆ ನಾನು ನಿಸ್ಸೀಮ ಬಲವಾಗಿಹೆನು. ನನ್ನಲ್ಲಿ ಆ ಪರಾಕ್ರಮ ಅಥವಾ ಶಕ್ತಿ ಎಂಬಂಥದ್ದು ಇರುತ್ತೆ. ಉದ್ದಾಮ ಬಲವಂತರಿಗೆ ನಾನು ಸಮಸ್ತ ಭೂತದಲ್ಲಿ ನೇಮಿಸುವ ಧರ್ಮಗಳಿಗೆ ತಾ ಭೂಮಿಯೊಳಗೆ ವಿರುದ್ಧವಲ್ಲದ ಕಾಮ. ಇದು ವಿಶೇಷವಾಗಿ ಹೇಳ್ತಾ ಇದ್ದೇನೆ, ವಿರುದ್ಧವಲ್ಲದ ಕಾಮ. ಆ ಕಾಮ ಬಯಕೆ ಎಂಬಂಥದ್ದು ಸತ್ಪ್ರೇರಿತವಾಗಿರಬೇಕು, ಉತ್ತಮ ಬಯಕೆಯಿಂದ ಕೂಡಿರಬೇಕು, ಅಥವಾ ಲೋಕದ ಬೆಳವಣಿಗೆ ಕಾರಣವಾಗಿರಬೇಕು ಹೊರತು ಇನ್ನಿತರ ಯಾವುದಂತಹ ದುಷ್ಟ ಪ್ರವೃತ್ತಿಗೆ ಒಳಗಾಗಬಾರದು. ಹಾಗಾಗಿ ಧರ್ಮಾವಿರುದ್ಧ ಭೂತೇಶು ಅಂತೇಳಿ ಹೇಳ್ತಾನೆ. ಧರ್ಮಕ್ಕೆ ಅವಿರುದ್ಧವಾಗಿರುವಂತಹ ಆ ಬೆಳವಣಿಗೆಯಲ್ಲಿರಬಾರದು. ಅಂಥವನು ಈ ಪರಮಾತ್ಮ ಎಂಬುದಾಗಿ ನೀನು ತಿಳಿದುಕೋ ಎಂಬುದಾಗಿ ಹೇಳುತ್ತಾ ಮುಂದೆ ಗುಣ ಗುಣತ್ರಯಗಳ ಬಗ್ಗೆ ಹೇಳ್ತಾ ಇದ್ದಾನೆ.
ಸತ್ವರಜತಮವೆನಿಪ ಗುಣದಲ್ಲಿ ಹತ್ತಿ ತೋರ್ಪುದು ಅದಾವ ಲೋಕವೋ ನಿತ್ಯನಃ ನನ್ನಿಂದಲೇ ಕೇಳವೋ ನಿರಂತರವು ಸತ್ತು ಹುಟ್ಟುವುದೆಂದು ತಿಳಿನ ಹತ್ತೆನದರಲಿ ಅವೆಲ್ಲವೆನ್ನಲಿ ಹತ್ತಿ ಮೆರೆಯುತಿಹುವು ತಾವೆಂದನು ಮುರಧ್ವಂಸಿ.
ಮನೋಬುದ್ಧಿ ಅಹಂಕಾರ ಅಂತ ಹೇಳ್ಕೊಂಡು ಮೊದಲು ಹೇಳಿದಂತಹ ಕೃಷ್ಣ ಇಲ್ಲಿ ಈಗ ಅವುಗಳಿಗೇ ಸೇರಿರುವಂತಹದ್ದು ಇನ್ನೊಂದು ರೀತಿಯಲ್ಲಿ ಗುಣಗಳು. ಈ ಸತ್ವ, ರಜ ಮತ್ತು ತಮೋಗುಣಗಳು. ಸತ್ವಗುಣ ಅಂತಂದರೆ ಮನುಷ್ಯನಲ್ಲಿ ಯಾವಾಗಲಿರುವಂತಹ ಉತ್ತಮವಾದಂತಹ ಗುಣ. ರಜೋಗುಣ ಅಂತಂದರೆ ಕ್ಷಾತ್ರ ತೇಜಸ್ಸಿನಿಂದ ಕೂಡಿರುವಂತಹದ್ದು. ತಮೋಗುಣ ಅಂತಂದರೆ ಜಡಭರಿತವಾಗಿರುವಂಥದ್ದು. ಈ ಗುಣಗಳು ಪ್ರಕೃತಿಯ ಎಲ್ಲದರಲ್ಲೂ ಇರ್ತವೆ, ಜೀವಿಗಳಲ್ಲೂ ಕೂಡ ಇರ್ತವೆ. ಹಾಗೆಯೇ ಗಿಡ ಮರಗಳು, ಕಲ್ಲು, ನೀರು ಪ್ರತಿಯೊಂದರಲ್ಲೂ ಇದು ಸೇರಿರುತ್ತೆ. ತಾವು ತಿಳಿದಿರಬಹುದು, ನೀರಿನಲ್ಲೂ ಕೂಡ ಈ ನಾವು ಸಾಬೂನನ್ನು ಕರಗಿಸಿದರೆ ಕೆಲವು ಅದು ಬಟ್ಟೆ ತೊಳಿಲಿಕ್ಕೆ ಆಗೋದಿಲ್ಲ, ನೊರೆಯೇ ಆಗೋದಿಲ್ಲ. ಅಥವಾ ಹಾರ್ಡ್ ವಾಟರ್ ಅಂಥೇಳಿ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಅದನ್ನು, ಕಠಿಣ ನೀರು ಅಂಥೇಳಿ ಬರ್ತದೆ. ಇದು ನಮ್ಮ ತಮೋಗುಣಕ್ಕೆ ಹೌದು. ಹಾಗೆಯೇ ಬಂಡೆಗಳಲ್ಲಿ ನೋಡಿ, ಕೆಲವು ಬಂಡೆಗಳು ತಕ್ಷಣ ಪುಡಿಯಾಗಿ ಬಿಡ್ತವೆ, ಆದರೆ ಕೆಲವು ಏನು ಮಾಡಿದರೂ ಪುಡಿಯಾಗೋದಿಲ್ಲ. ಇದೇ ಪ್ರಕೃತಿಯ ನಿದರ್ಶನ. ಮಣ್ಣು ಕೂಡ ಅದೇ ರೀತಿಯಲ್ಲಿ ಇರ್ತದೆ, ಮರಗಳು ಕೂಡ ಅದೇ ಇರ್ತವೆ. ಕೆಲವು ಕೆತ್ತನೆಗೆ ಎಷ್ಟು ಸುಲಭಕ್ಕೆ ಬರ್ತವೆ ಅದು. ಅವು ರಜೋಗುಣದಿಂದ ಇರುವಂಥದ್ದು, ಸತ್ವಗುಣದಿಂದ ಇರುವಂಥದ್ದು. ದೇವತಾಮೂರ್ತಿಯನ್ನು ಮಾಡಬೇಕಂದ್ರೆ ಸತ್ವಗುಣದ್ದೇ ಆಗಬೇಕಷ್ಟೇ. ಆದರೆ ತುಂಬ ಕಠಿಣವಾಗಿರುವಂಥದ್ದನ್ನೇನು ಮಾಡ್ತಾರೆ, ಮರದ ಮನೆಯ ತೊಲೆಗೋ ಅದಕ್ಕೆ ಇದಕ್ಕೆ ಇದು ಹಾಕ್ತಾರೆ ಅಷ್ಟೇ ಹೊರತು ಬೇರೆದಕ್ಕೆ ಇದು ಮಾಡೋದಿಲ್ಲ. ಹೀಗೆ ಸತ್ವ, ರಜ ಮತ್ತು ತಮೋಗುಣದಿಂದ ಹೊರತಾಗಿರುವಂಥದ್ದು ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಇದು ಎಲ್ಲವೂ ಕೂಡ ಲೋಕವು ನಿತ್ಯನಃ ನನ್ನಿಂದಲೇ ಕೇಳ್, ಇಡೀ ನಿರಂತರವಾಗಿರುವಂಥದ್ದು ಇದು ನನ್ನಿಂದಲೇ. ಹೀಗೆ ಇವುಗಳ ಹುಟ್ಟು ಮತ್ತು ಸಾವು ಕೂಡ ಅದರ ನಿಯಂತ್ರಕನು ಕೂಡ ನಿಯಂತ್ರಕನೂ ಕೂಡ ನಾನೇ ಆಗಿದ್ದೇನೆ. ಆದರೆ ನನ್ನಲ್ಲಿ ಅದು ಯಾವುದೂ ಕೂಡ ಇಲ್ಲ. ನನ್ನಿಂದ ಆದಂತಹ ಈ ಪ್ರಕೃತಿಯಲ್ಲಿ ಇವು ಇದ್ದವೆ ಇದ್ದಾವೆ ಅಷ್ಟೇ ಹೊರತು ನನ್ನಲ್ಲಿ ಅದು ಇಲ್ಲ ಎಂಬುದಾಗಿ ಕೃಷ್ಣ ಅರ್ಜುನನಿಗೆ ಹೇಳುತ್ತಾ ಈ.